ಸಮಾಸಗಳು. ತತ್ಪುರುಷ ಸಮಾಸ. ಮರಗಾಲು, ಅದನ್ನು ನಾವು ಸ್ಪ್ಲಿಟ್ ಮಾಡಿ ಬರೆದ್ರೆ ಮರದ ಪ್ಲಸ್ ಕಾಲು. ತೇರು ಮರ, ತೇರಿಗೆ ಪ್ಲಸ್ ಮರ. ಕವಿ ವಂದಿತ, ಕವಿಗಳಿಂದ ಪ್ಲಸ್ ವಂದಿತ. ಕರ್ಮಧಾರೆಯ ಸಮಾಸ. ಹೆಜ್ಜೇನು, ಹಿರಿದು ಪ್ಲಸ್ ಜೇನು. ಹೊಸಗನ್ನಡ, ಹೊಸದು ಪ್ಲಸ್ ಕನ್ನಡ. ದಿವ್ಯ ಪ್ರಕಾಶ, ದಿವ್ಯವಾದ ಪ್ಲಸ್ ಪ್ರಕಾಶ. ದ್ವಿಗು ಸಮಾಸ. ಒಗ್ಗಟ್ಟು, ಒಂದು ಪ್ಲಸ್ ಕಟ್ಟು. ಇಮ್ಮಡಿ, ಎರಡು ಪ್ಲಸ್ ಮಡಿ. ಸಪ್ತಸ್ವರ, ಸಪ್ತವಾದ ಪ್ಲಸ್ ಸ್ವರ.